Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಮತ್ತೊಂದು ಸಲ ವಂದನೆ ಸಲ್ಲಿಸುತ್ತಿದ್ದೇನೆ. ಪ್ರಿಯ ದೇವಜನರೇ, ಹೇಗಿದ್ದೀರಾ? ಅನೇಕ ದಿನಗಳ ಆದ ನಂತರ ಮತ್ತೊಂದು ಸಲ ನಿಮ್ಮ ಮುಂದೆ ನಿಂತು ಕರ್ತನ ಮಾತನ್ನು ಹೇಳುವಂತೆ ಕರ್ತನು ಕೊಟ್ಟ ಅವಕಾಶಕ್ಕಾಗಿ ನನ್ನ ಸ್ತೋತ್ರ ಸಲ್ಲಿಸ್ತೀನಿ. ಪ್ರಿಯ ದೇವಜನರೇ, ನಿಮ್ಮೆಲ್ಲರ ಸಹಕಾರ ಮತ್ತು ನಿಮ್ಮೆಲ್ಲರ ಒಂದು ಪ್ರಾರ್ಥನೆ ಬಲದಿಂದ ದೇವರ ವಾಕ್ಯವನ್ನು ನಾವು ಸ್ಪಷ್ಟವಾಗಿ ನಿಮಗೆ ತಿಳಿಸಲಿಕ್ಕೆ ಅದೊಂದು ಮಾರ್ಗವಾಗಿದೆ ಪ್ರಿಯರೇ. ಹಲ್ಲೆಲೂಯ. ನೀವು ಹೀಗೆ ಹೆಚ್ಚಾಗಿ ನಮಗೆ ಸಹಕಾರ ಮತ್ತು ಹೆಚ್ಚಾದಂಥ ಪ್ರೋತ್ಸಾಹ ಕೊಡೋದಾದರೆ, ಫೋನಿನ ಮುಖಾಂತರ ನೀವು ತಿಳಿಸೋದಾದರೆ, ಇನ್ನೂ ನಾವು ಹೆಚ್ಚಾಗಿ ಕರ್ತನ ಸಮ್ಮುಖದಲ್ಲಿ ಕುಳಿತು ಪ್ರಾರ್ಥನಾ ಪೂರ್ವಕವಾಗಿ ದೇವರ ವಾಕ್ಯಗಳನ್ನ ನಿಮಗೆ ಬಿತ್ತೋದಕ್ಕೆ ಹೆಚ್ಚು ನಮಗೆ ಅವಕಾಶ ಆಗ್ತದೆ ಪ್ರಿಯರೇ. ಪ್ರಿಯ ದೇವಜನರೇ, ಇವತ್ತು ಒಂದು ಭಾಗವನ್ನು ನಾವು ನೋಡೋಣ. ಜಕ್ರಿಯನ ಬರೆದ ಗ್ರಂಥ, ಜಕ್ರಿಯ ಗ್ರಂಥ 3ನೇ ಅಧ್ಯಾಯ, ಅದು 3ನೇ ವಚನ. ಪ್ರಿಯ ದೇವಜನರೇ, ಇಲ್ಲಿ ಯೆಹೋಶುವ ಎಂಬತಕ್ಕಂಥ ಒಬ್ಬ ಮಹಾಯಾಜಕ, ಈತನು ಯೆಹೋಶುವ, ಮೋಶೆ ಶಿಷ್ಯ ಯೆಹೋಶುವ ಅಲ್ಲ, ಇದು ಯೆಹೋಶುವನು ಎಂಬತಕ್ಕಂಥದ್ದು ಯಾಜಕನು. ಈತನು ದೇವರ ಸೇವೆ ಮಾಡಿ ದೇವರ ಆಲಯದಲ್ಲಿ ಇದ್ದಂಥ ಯಾಜಕ. ಈ ಯಾಜಕನಿಗೆ ಒಂದು ಕನಸು, ಆ ಕನಸು ಏನೆಂಬುದಾಗಿ ನೋಡಿದ್ರೆ ಈ ಅಧ್ಯಾಯ ನೀವು 1ರಿಂದ 10 ವಚನ ಓದಿದ್ರೆ ಗೊತ್ತಾಗ್ತದೆ. ಆದರೆ 3ನೇ ಅಧ್ಯಾಯ 3ನೇ ವಚನದಲ್ಲಿ ನಾವು ನೋಡಿದ್ರೆ, ಯೆಹೋಶುವನು ದೇವದೂತನ ಮುಂದೆ ಕೊಳೆ ಬಟ್ಟೆಯಾಗಿ ನಿಂತಿರಲು ದೇವದೂತನು ತನ್ನ ಸೇವಕರಿಗೆ, ಇವನ ಕೊಳ್ಳೆ ಬಟ್ಟೆಗಳನ್ನು ತೆಗೆದು ಬಿಡಿರಿ ಎಂದು ಅಪ್ಪಣೆ ಕೊಟ್ಟು ಅವನಿಗೆ, ಇಗೋ, ನಿನ್ನ ದೋಷವನ್ನು ನಿನ್ನಿಂದ ತೊಲಗಿಸಿದ್ದೇನೆ, ನಿನಗೆ ಶ್ರೇಷ್ಠ ವಸ್ತ್ರವನ್ನು ತೊಡಿಸುವೆನು ಎಂದು ಹೇಳಿದನು. ಹಲ್ಲೆಲೂಯ. ಪ್ರಿಯ ದೇವ ಜನರೇ, ಈ ವಾಕ್ಯ ಭಾಗದಲ್ಲಿ ನಾವು ನೋಡಿದರೆ ಯಾಜಕನು, ಈತನ ಸೇವೆ ಮಾಡಿದಂಥ ಯಾಜಕನು, ದೇವಾಲಯದಲ್ಲಿ ಇರುವಂಥ ಯಾಜಕನು, ಆದರೆ ದೇವದೂತನ ಮುಂದೆ ಇವನು ಹೊಲಸು ಬಟ್ಟೆಯನ್ನು ಧರಿಸಿದವನಾಗಿ, ಕೊಳಕು ಬಟ್ಟೆಯನ್ನು ಧರಿಸಿದವನಾಗಿ, ಕೊಳಕು ರೀತಿಯಲ್ಲಿ ಆತನು ದೇವದೂತನ ಮುಂದೆ ಕಾಣಿಸಿಕೊಳ್ತಾನೆ. ಈ ವಾಕ್ಯ ಭಾಗದಲ್ಲಿ ನಾವು ನೋಡಿದರೆ ದೇವದೂತನು ಅದನ್ನು ನೋಡಿ ಆತನ ಪರಿಸ್ಥಿತಿಗಳನ್ನ ತಿಳಿದು, ಆತನ ಮನಸ್ಥಿತಿಗಳನ್ನ ತಿಳಿದು, ಆತನ ಬದಲಾಯಿಸುವುದಕ್ಕಾಗಿ ಈ ಲೋಕದಲ್ಲಿ ದೂತನ ಕರ್ತನಾಗಿ ಯೇಸು ಕ್ರಿಸ್ತನು ದೂತನಾಗಿ ಬಂದನೆಂಬುದಾಗಿ ನಾವು ನೋಡ್ತೀವಿ. ಪ್ರಿಯ ದೇವ ಜನರೇ, ಇಲ್ಲಿ ನಾವು ನೋಡ್ತೀವಿ, ಇಗೋ ನಿನ್ನ ದೋಷವನ್ನು ನಿನ್ನಿಂದ ತೊಲಗಿಸಿದ್ದೇನೆ. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದರೆ ಆತನ ದೋಷಗಳು ಎಷ್ಟಿದ್ದವು, ಏನಿದ್ದವು, ಹೇಗಿದ್ದವು ಎಂಬುದಾಗಿ ಸ್ಪಷ್ಟಪಡಿಸಲ್ಪಟ್ಟಿಲ್ಲ. ಆದರೆ ನಿನ್ನ ದೋಷ, ನಿನ್ನ ಮೇಲಿರುವಂಥ ಅಪವಾದ, ನಿನ್ನ ಮೇಲಿರುವಂಥ ನಿಂದೆ, ನಿನ್ನ ಮೇಲಿರುವಂಥ ಎಲ್ಲ ಥರದ ಬಲಹೀನತೆಗಳು, ಇದೇ ಬೇರೆ ಬೇರೆ ರೀತಿಯಲ್ಲಿರುವಂಥ ಪಾಪಗಳು ಎಲ್ಲವನ್ನು ನಾನೇನು ಮಾಡಿದ್ದೀನಿ, ಪರಿಹರಿಸಿದ್ದೀನಿ, ತೊಲಗಿಸಿದ್ದೀನಿ, ನಿನ್ನಿಂದ ಸಂಪೂರ್ಣವಾಗಿ ತೆಗೆದು ಹಾಕಿದ್ದೀನಿ ಎಂದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಪ್ರಿಯ ದೇವ ಜನರೇ, ಇಲ್ಲಿ ನಾವು ನೋಡ್ತೀವಿ, ಸ್ವಭಾವ ಬರೀ ಮೇಲಿನ ವಸ್ತ್ರಗಳನ್ನ ತೆಗೆದು ಹಾಕೋದಲ್ಲ, ಆತನಲ್ಲಿದ್ದ ಎಲ್ಲ ಕೆಟ್ಟ ಸ್ವಭಾವಗಳನ್ನ, ಕೆಟ್ಟ ನೀಚ ಗುಣಗಳನ್ನ ಆತನು ದೇವದೂತನು ಈತನಿಗೆ ತೆಗೆದು ಹಾಕೋದನ್ನು ನಾವು ನೋಡ್ತೀವಿ ಪ್ರಿಯರೇ. ಪ್ರಿಯ ದೇವ ಜನರೇ, ನಾವು ಅನೇಕ ಸಮಯ ಯೋಚನೆ ಮಾಡ್ತೀವಿ, ಅವರು ಎಂಥ ಒಳ್ಳೆ ದೊಡ್ಡ ಸೇವಕರು, ಆ ಸೇವಕರ ಮನಸ್ಸು ಪರಿಶುದ್ಧವಾಗಿರ್ತದೆ, ನಿರ್ಮಲವಾಗಿರ್ತದೆ, ಅದು ದೇವರಿಗೆ ಮೆಚ್ಚುಗೆ ಆಗಿರ್ತದೆ ಎಂದಾಗಿ ನಾವು ಅನೇಕ ಸಮಯ ಅಂದುಕೊಳ್ತೀವಿ. ಆದರೆ ಪ್ರಿಯ ದೇವ ಜನರೇ, ಇಲ್ಲಿ ಆತನ ಯಾಜಕ ಸೇವೆ ಮಾಡಿದಂಥ ಒಬ್ಬ ಮನುಷ್ಯನು, ಈ ಮನುಷ್ಯನು ದೇವರ ಮುಂದೆ, ದೇವದೂತನ ಮುಂದೆ ನಿಂತ್ಕೊಳ್ಳುವಾಗ ದೇವದೂತನಿಗೆ ಆತನಲ್ಲಿ ಒಳಗೂ ಮತ್ತು ಹೊರಗೂ ಇದ್ದಂಥ ಅವನ ವಿಕಾರತ್ವವನ್ನು ಅಲ್ಲಿ ಗಮನಿಸ್ತದಾನೆ ಪ್ರಿಯರೇ. ಅದರಿಂದ ಆತನು ಒಳಗೂ ಮತ್ತು ಹೊರಗಿಂದನು ತೆಗೆದು ಹಾಕ್ತಿದ್ದಾನೆ. ಪ್ರಿಯ ದೇವ ಜನರೇ, ನಾವು ಹೊರಗೆ ಮಾತ್ರ ಶ್ರೇಷ್ಠವಾದ ಒಳ್ಳೊಳ್ಳೆ ಲಕ್ಷಾಂತರ ರೂಪಾಯಿ ಬಟ್ಟೆ ಹಾಕ್ಕೊಂಡ್ರೆ ಆ ನಮ್ಮನ್ನು ಪರಿಶುದ್ಧತೆಗೆ ಸೇರಿಸೋಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ಒಳಗೆ ಪರಿಶುದ್ಧತೆ ಬೇಕು. ಅದನ್ನೇ ಇಲ್ಲಿ ದೇವರು ವಾಕ್ಯ ಹೇಳ್ತದೆ, ನಿನಗೆ ಶ್ರೇಷ್ಠ ವಸ್ತ್ರವನ್ನು ತೊಡಿಸುವೆನು ಎಂದು ಹೇಳಿದನು. ಅಂದರೆ ಪೂರ್ತಿ ಕಂಪ್ಲೀಟು ಹೊರಗೆ ಮತ್ತು ಒಳಗೆ ಎರಡನ್ನೂ ಶುದ್ಧಿ ಮಾಡ್ತೀನಿ ಅಂತ ಹೇಳ್ತಾನೆ ದೇವರ ವಾಕ್ಯ ಪ್ರಿಯರೇ. ಎರಡನ್ನು, ನಿನ್ನ ದೋಷ ನೋಡ್ರಿ, ಮೊದಲನೇದಾಗಿ ನಿನ್ನ ದೋಷವನ್ನು ನಿನ್ನಿಂದ ತೊಲಗಿಸಿದ್ದೇನೆ, ಎರಡನೇದಾಗಿ ನಿನಗೆ ಶ್ರೇಷ್ಠ ವಸ್ತ್ರವನ್ನು ತೊಡಿಸುವೆನು, ಶ್ರೇಷ್ಠ ವಸ್ತ್ರ. ಪ್ರಿಯ ದೇವ ಜನರೇ, ಇವತ್ತು ನಾವು ಪ್ರತಿಯೊಬ್ಬರು ದೇವರು ಕೊಡುವ ಶ್ರೇಷ್ಠ ವಸ್ತ್ರಗಳನ್ನ ಧರಿಸಿಕೊಳ್ಳಬೇಕು. ಆಗ ಮಾತ್ರ ನಾವು ದೇವರ ಮುಂದೆ ನಿಂತ್ಕೊಳ್ಳೋದಕ್ಕೆ ಸಾಧ್ಯ. ಇಲ್ಲವಂದರೆ ನಾವು ದೇವರ ಮುಂದೆ ನಿಂತ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಅದು ದೇವರು ಕೊಡುವ ಶ್ರೇಷ್ಠವಾದ ವಸ್ತ್ರ.
ಅದು ಯೇಸು ಕ್ರಿಸ್ತನ ರಕ್ತದ ಮುಖಾಂತರವಾಗಿ ಕೊಡುವಂಥ ಶ್ರೇಷ್ಠವಾದ ವಸ್ತ್ರ. ಆ ವಸ್ತ್ರವನ್ನು ನಾವು ಧರಿಸಿಕೊಂಡು ದೇವರ ಮುಂದೆ ನಿಂತ್ಕೋಬೇಕು ಪ್ರಿಯರೇ. ಪ್ರಿಯ ದೇವ ಜನರೇ, ಇಲ್ಲಿ ಯೆಹೋಶುವನಿಗೆ ದೇವದೂತನು ಹೇಳಿದಂತೆ ಇವತ್ತು ಯಾರೋ ಒಬ್ಬರ ಜೊತೆಲಿ ದೇವರು ಮಾತಾಡ್ತಿದ್ದಾನೆ. ನಿನ್ನ ಸ್ವಭಾವಗಳನ್ನ ಅಥವಾ ನಿನ್ನ ಪರಿಸ್ಥಿತಿಗಳನ್ನ ನಾನು ಬದಲಾಯಿಸ್ತೀನಿ ಎಂದಾಗಿ ಮಾತಾಡ್ತಿದ್ದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ಯಾರಿಗೆ ಈ ವಾಕ್ಯ ಅನ್ವಯಿಸ್ತದೆ ನಂಗೆ ಗೊತ್ತಿಲ್ಲ, ಆದರೆ ದೇವರು ಇವತ್ತು ಮಾತಾಡ್ತಿದ್ದಾನೆ. ನಾನು ನಿನ್ನ ದೋಷವನ್ನು ನಿನ್ನಿಂದ ತೊಲಗಿಸಿದ್ದೇನೆ, ನಿನಗೆ ಶ್ರೇಷ್ಠ ವಸ್ತ್ರವನ್ನು ತೊಡಿಸುವೆನು. ಹಲ್ಲೆಲೂಯ. ಪ್ರಿಯ ದೇವಜನರೇ, ಈ ಆಶೀರ್ವಾದ ಹೊಂದಿಕೊಂಡು ಈ ದಿನವೆಲ್ಲ ದೇವರ ಸಮ್ಮುಖದಲ್ಲಿ ದೇವರಿಗೆ ಮೆಚ್ಚುಗೆ ಆಗುವಾಗೆ ಜೀವಿಸೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರನಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರ, ನಿಮಗೆ ವಂದಿಸ್ತೀವಿ ಕರ್ತನೆ. ಅಪ್ಪ, ಯೆಹೋಶುವನು ಸ್ವಾಮಿ ನಿನ್ನ ಮುಂದೆ ನಿಂತಾಗ ಅವನಲ್ಲಿದ್ದಂಥ ಕೊಳಕು ಬಟ್ಟೆಯನ್ನು ಕಂಡ್ರಿ, ಅದರಲ್ಲಿದ್ದಂಥ ಕೊಳಕು ಸ್ವಭಾವವನ್ನು ನೀವು ತಿಳಿದ್ರಿ ಸ್ವಾಮಿ. ಬದಲಾಯಿಸಿದಂತೆ ಇವತ್ತು ಕರ್ತನೆ ನಮ್ಮೆಲ್ಲರೂ ನೀವು ಬದಲಾಯಿಸಬೇಕಾಗಿ ಕೇಳಿಕೊಳ್ತೀವಪ್ಪ. ನಿಮ್ಮ ರಕ್ತದಲ್ಲಿ ತೊಳೆದು ಶುದ್ಧಿ ಮಾಡಬೇಕಾಗಿ ಕೇಳಿಕೊಳ್ತೀವಿ ಸ್ವಾಮಿ. ಎಸಪ್ಪ, ಈ ವಾಕ್ಯವನ್ನು ಕೇಳಿಸಿಕೊಂತ ಎಲ್ಲರನ್ನು ಆಶೀರ್ವಾದ ಮಾಡಿ ನಿನ್ನ ರಾಜ್ಯಕ್ಕೆ ಮಹಿಮಾ ವಸ್ತ್ರಗಳನ್ನು ತುಂಬಿಸಿ ನಡೆಸಬೇಕಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀವಿ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಮತ್ತೊಂದು ಸಲ ವಂದನೆ ಸಲ್ಲಿಸುತ್ತಾ ಈ ಅಧ್ಯಾಯವನ್ನು ಚೆನ್ನಾಗಿ ಓದ್ರಿ. ದೇವರು ಇನ್ನೂ ಅನೇಕ ಆತ್ಮೀಯ ವಿಷಯಗಳನ್ನ ನಿಮಗೆ ತಿಳಿಸುವಂತಾನೆ. Praise the Lord. God bless you.